ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ಪಟ್ಟಣದ ಇಂದಿರಾನಗರದಲ್ಲಿ ಸ್ಲಂ ಬೋರ್ಡ್ನಿಂದ ಕೊಟ್ಟಿರುವ ಹಕ್ಕುಪತ್ರಗಳನ್ನು ಪಡೆದುಕೊಂಡಿರುವ ನಿವಾಸಿಗಳ ಬಗ್ಗೆ ಹಾಗೂ ದೊಡ್ಡ ಕೆರೆ ಸಣ್ಣ ಕೆರೆಯ ಅಭಿವೃದ್ಧಿ ವಿಷಯವಾಗಿ ಇಲ್ಲಿನ ಪುರಸಭೆಯಲ್ಲಿ ಆಡಳಿತ ಪಕ್ಷದ ಸದಸ್ಯರ ಮಧ್ಯೆಯೇ ಕಾವೇರಿದ ಚರ್ಚೆ ನಡೆಯಿತು. ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಅತಿಕ್ರಮಣ ತೆರವು ವಿಚಾರ ಪ್ರಸ್ತಾಪವಾದಾಗ ಇಂದಿರಾನಗರದಲ್ಲಿರುವ ಕಡಿ ಮಷಿನ್ ಹತ್ತಿರ ಶೆಡ್ ಹಾಕಿಕೊಂಡು ಮನೆ ಕಟ್ಟಿಕೊಂಡು ಇರುವವರಿಗೆ ಸ್ಲಂ ಬೋರ್ಡ್ನಿಂದ ಹಕ್ಕುಪತ್ರಗಳನ್ನು ಕೊಡಲಾಗಿದ್ದು, ಅವುಗಳಲ್ಲಿ ಸ್ಥಳೀಯ ನಿವಾಸಿಗಳಲ್ಲದವರಿಗೆ ವಾಸಿಸಲು ಹಣ ಪಡೆದುಕೊಂಡು ಅನಧಿಕೃತವಾಗಿ ಹಕ್ಕುಪತ್ರ ನೀಡಲಾಗಿದೆ ಎಂದು ಕೆಲ ಸದಸ್ಯರು ಆರೋಪಿಸಿದರು.
ಒಪ್ತೀರಲ್ಲ, ಅದನ್ನು ಸೆಟ್ರೈಟ್ ಮಾಡಲಿಕ್ಕೆ ನಿಮಗೆ ಲಾಸ್ಟ್ ಒಂದು ಚಾನ್ಸ್ ಕೊಡ್ತೇವೆ.
Yes sir, yes sir, ಅದು ಆಗಿದೆ. Yes sir, yes sir, ನಾನು
ಇಲ್ಲ ಅಂದ್ರೆ they will all face consequences.
Yes sir, yes sir, ಅದ್ರ ಬಗ್ಗೆ ಯಾವುದೇ ಕನ್ಸರ್ನ್ ಇಲ್ಲ ಸರ್. ನಾನು ಅದನ್ನು
ಬಡವ್ರು ಯಾರಿದ್ದಾರೆ ಬಡವ್ರು ಯಾರಿದ್ದಾರೆ ಯಾರು ನಿರ್ಗತಿಗೆ ಇದಾರೆ, ಯಾರಿಗೆ ಮನೆ ಕಟ್ಕೊಳಕ್ ಆಗ್ತಾ ಇಲ್ಲ, ಸ್ಲಮ್ ಕ್ಲಿಯರೆನ್ಸ್ ಬೋರ್ಡಿಂದ ಅವ್ರಿಗೆ ಸಹಾಯ ಮಾಡ್ತಾರೆ.
ಎಸ್ ಸರ್, yes sir,
ನೀವು ಬಿಟ್ಕೊಟ್ಟು ಎಲ್ಲಿ ಅವ್ರನ್ನ ತಂದು ಇಲ್ಲಿ ನೀವು ಸ್ಲಮ್ನಾಗ ಅದಾರ ಅಂತ ನೀವು ಹಕ್ಕುಪತ್ರ ಕೊಡೋದಾದ್ರೆ how do you withdraw those ಹಕ್ಕುಪತ್ರ? ಅದನ್ನ ನನಗೆ ಉತ್ತರ ಕೊಡ್ರಿ.
yes sir. ಈಗ ಫಸ್ಟ್ ನಾವು ಮಾಡ್ತೀವಿ ಸರ್. ಈಗ ರಿಜಿಸ್ಟರ್ ಮಾಡ್ತೀನಿ, ಎಷ್ಟು ಕೊಟ್ಟಿದೆ ಅಲ್ಲ ಸರ್, ಅದನ್ನು ಫಸ್ಟ್ ನಾನು ಬೌಂಡ್ರಿ ಫಿಕ್ಸ್ ಮಾಡಿಕೊಂಡು ನಮ್ಮ ಸ್ಲಮ್ ವಿತಿನ್ ಸ್ಲಮ್ಮಲ್ಲಿ ಬರ್ತಕ್ಕಂಥವ್ರಿಗೆ ಬಿಡ್ತೇನೆ ಸರ್. ಉಳಿದು ಹೊರಗಡೆ ಏನು ಕೊಟ್ಟಿದ್ದಾರೆ ಸರ್, ಅದರಲ್ಲಿ ನಾವು ಆಧಾರ್ ಕಾರ್ಡು ಪ್ಲಸ್ ರೇಷನ್ ಕಾರ್ಡಲ್ಲಿ ಅಡ್ರೆಸ್ನ ಚೆಕ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಸರ್. ಸೊ ಅದರಲ್ಲಿ ಯಾವ ನೋಂದಣಿ ಆಗಿರೋದಿಲ್ಲ, ಅದು ನಮ್ಮ ಹಂತದಲ್ಲೇ ರದ್ದಾಗುತ್ತೆ ಸರ್. ಯಾವ ನೋಂದಣಿ ಆಗಿದೆ ಅದನ್ನು ನಮ್ಮ ಬೋರ್ಡ್ ಮೀಟಿಂಗಲ್ಲಿ ಇಡ್ತೀನಿ ಸರ್. ಬೋರ್ಡ್ ಮೀಟಿಂಗಲ್ಲಿ ಅದನ್ನು ರದ್ದುಪಡಿಸೋಕೆ ಇದು ಮಾಡ್ತೀನಿ ಸರ್.
ಬೋರ್ಡಿನಲ್ಲಿ ರದ್ದಾಗಬಾರ್ದು, ಫಸ್ಟ್ ಇಲ್ಲಿ ರದ್ದಾಗಬೇಕು.
ಎಸ್ ಸರ್, ಅದು ನೋಂದಣಿ ಆಗಿಲ್ಲ.
ಫಸ್ಟ್ ಇಲ್ಲಿ ರದ್ದಾಗಿ ಬೋರ್ಡಿಗೆ ಹೋಗ್ಬೇಕು.
ಎಸ್ ಸರ್, ನೋಂದಣಿ ಆಗಿಲ್ಲ ಅಂದ್ರೆ ನಮ್ಮ ಹಂತದಲ್ಲೇ ಇರ್ತದೆ ಸರ್.
ನಿಮ್ಮ ಬೋರ್ಡ್ ನಿಮ್ಮ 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 ಬೋರ್ಡಿಗೆ ನಿಮ್ಮ ಬೋರ್ಡ್ನಲ್ಲಿ ನಾವು ಮೆಂಬರ್ ಇರೋದಿಲ್ಲ.
ಇಲ್ಲ ಇಲ್ಲ ಸರ್, ಅದನ್ನು ನಾವು ಮಾಹಿತಿ ಕೊಡ್ತೀವಲ್ಲ sir.
ಹಾ, ಇಲ್ಲಿ ಆಸರೆ ಕಮಿಟಿ ಮುಂದೆ ತೊಗೊಂಬರ್ರಿ, ಬಾಡಿ ಮುಂದೆ ತೊಗೊಂಬರ್ರಿ.
Yes sir, yes sir,
ಇಲ್ಲಿ ಅಂತದ್ದು ಏನಿದೆ ಅವರು ಓದ್ ಹೆಸರು ಹೇಳ್ರಿ, notice ಬೋರ್ಡಿಗೆ ಹಚ್ಚ್ರಿ.
yes sir, yes sir,
ಅದರೊಳಗಡೆ ಮತ್ತೆ ಮೆಂಬರ್ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಅವ್ನು ಸಲಹೆ ಕೊಡ್ತಾರೆ, ಅದನ್ನ ಸರಿಪಡಿಸೋಣ.
yes sir, yes sir, yes
double cross check ಮಾಡಿ ಸರಿಪಡಿಸೋಣ, ಅವು ಉಳಿದು ಎಲ್ಲ ಕ್ಯಾನ್ಸಲ್ ಮಾಡಿ.
yes sir. First ನಾನು ಸರ್ವೆ
ಹಾ.
ಸಾಹೇಬ್ರೆ, ಸಂಪೂರ್ಣ ಓ ಸರ್, ಸಂಪೂರ್ಣ ರದ್ದುಪಡಿಸಿ.
ಮಾಡಿರೋದನ್ನ ನಾನು ಮುಂದೆ ತಮ್ಮ ನೋಟಿಸ್ ತರ್ತೀನಿ ಸರ್. ಎಸ್ ಸರ್,
ಈಗೇನು ಕೊಟ್ಟಿಲ್ಲ, ಸಂಪೂರ್ಣ ರದ್ದುಪಡಿಸಿ ಸರ್.
ಸರ ಅದೇ
ಅದೇ ಸರ್, ಈಗ ಸರ್ವೆ ಮಾಡ್ತಾ ಇದ್ರೆ ಅಂದ್ರೆ ಸಂಪೂರ್ಣ ಸರ್ವೆನೇ ಆಗ್ತದೆ.
ಹಾ, ನಮ್ಮ ಶಾಸಕರ ನೇತೃತ್ವ ಸರ್, ನಮ್ಮ ಶಾಸಕರ ನೇತೃತ್ವ ನಾವು ಹಕ್ಕುಪತ್ರ ವಿತರಣೆ ಮಾಡ್ತೇವೆ.
ಹಾಂ
ಸಂಪೂರ್ಣ ರದ್ದುಪಡಿಸಿ ಹೊಳ್ಳಿ ಸರ್ವೆ ಮಾಡಿ
ಸರ
ಹಾಂ
ನಮ್ಮ ಶಾಸಕರ ನೇತೃತ್ವದಾಗ ನಾವು ಗೌರ್ಮೆಂಟ್ ಹಂಚಿಕೆ ಮಾಡ್ತೇವೆ.
ಈಗ ನಾವು ಕೊಟ್ಟಂತ ಐದು ಎಕರೆ ಹದಿನಾರು ಗುಂಟೆ ಹೊರತುಪಡಿಸಿ ಉಳಿದ ಕಡೆ ಕೊಟ್ಟೆ ಇಲ್ಲ, ಹೊಳ್ಳಿ ರದ್ದುಪಡಿಸಿ ಹೊಳ್ಳಿ ಮರು ಆಯ್ಕೆ ಮಾಡಿಕೊಂಡು ಸಾಹೇಬ್ರ ನೇತೃತ್ವ ಕೊಡುವಂತ ಪಕ್ಷದ ಹೆಸರು ಬರ್ತದೆ, ಸಾಹೇಬ್ರ ಹೆಸರು ಬರ್ತದೆ.
ಎಸ್.
ನಮ್ಮ ಸಾಹೇಬ್ರ ಹೆಸರು ಬರಲಿ.
ಹಾ.
ತಿದ್ದುಪಡಿ ಮಾಡೋದು
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗಲ್.
ತೀರ್ಮಾನ ಮಾಡ್ಯಾರ.
ಹೌದು.
ಆ, ಮತ್ತು ಜಾಗ ಎಲ್ಲಿ ಐತಿ, ಬಾಕಲ ಎಲ್ಲಿ ಹಚ್ಚಾರ? ಜಾಗ ಬಾಕಲ ಇಲ್ಲಿ ತೋರಿಸಿದ್ರು, ಜಾಗ ಅಲ್ಲಿ ತೋರಿಸಿದ್ರು, ಎಲ್ಲ ದೋ ನಂಬರ್ ಆಗ್ಯಾರ. ಅದು ನಿಮ್ಮದು ನಿರ್ಲಕ್ಷ್ಯ, ನೀವು ನಿಮ್ಮದು ನಿರ್ಲಕ್ಷ್ಯ.
ಅಲ್ಲ ಸರ್, ಅಂಥವು ಯಾವ ಹ್ಞೂ
ನೀವು ಯಾರು ಮಾಡೋದು ನಿಮ್ಮ ನಿರ್ಲಕ್ಷ್ಯದಲ್ಲಿ ಎಲ್ಲ ಕೆಲಸ ಆಗಿದೆ. ಹ್ಯಾಂಗೆ ಸರಿಪಡಿಸಿದ್ರು ಗೊತ್ತಿಲ್ಲ.
ಸರ್.
ಆದಷ್ಟು ಬೇಗ ಮಾಡೋದು. ನಮ್ಮ ಮುನ್ಸಿಪಾಲ್ಟಿಗೆ ಕಳಂಕ ಬರಾಕತ್ತದ. ಮುನ್ಸಿಪಾಲ್ಟಿಗೆ ಮುತ್ತಿಗೆ ಹಾಕ್ತೀವಿ ಮತ್ತೆ ನಾಲ್ಕು ಗಂಟೆ ಹೇಳೋದು ಇವತ್ತು.
ಸರ್, ಇನ್ನೊಂದು
ಅದೇ ಹುಡುಗರು, ಅದೇ ಮಂದಿ ಮಂದಿ ನಾಲ್ಕು ಗಂಟೆಗೆ ಮುತ್ತಿಗೆ ಹಾಕಿ ಬರ್ತೀನಿ ಅಂತಾರೆ. ಏನು ಸವಾಲು ಸಲಹೆ ಮಾಡ್ತೀವಿ, ನೀವೇ ಮಾಡ್ಬೇಕಲ್ಲ.
ಸರ್, ಇನ್ನೊಂದು.
ಸರ್, ಆಲ್ರೆಡಿ ಈಗ ಮನೆಗೆ ಮನೆ ಕಟ್ಕೊಂಡ್ರೆ ಸರ್, ಅವರಿಗೆಲ್ಲ ಅನ್ಯಾಯ ಆಗುತ್ತೆ ಸರ್.
ಹೌದು, ಆ ಥರ ನಾಳೆ ಬಂದು ಮುನ್ಸಿಪಾಲ್ಟಿಯಾಗ ಎಲ್ಲರೂ ಬಂದು ಸ- ಜೀವನ ಮಾಡ್ತೀವಿ ಅಂತಾರೆ.
ಸರ್, ಹಿಂದಿನ ಸದಸ್ಯರು ಸರ್ ಹಿಂದಿನ ಸದಸ್ಯರೇ ಅಲ್ಲಿ ಸ್ವಚ್ಛ ಮಾಡಿ ಅಲ್ಲಿ ಎರಡ್ನೂರು ಎರಡ್ನೂರಿಂದ ಮುನ್ನೂರು ಜನರಿಗೆ ಸರ್, ಕೇಳ್ರಿ, ಎರಡ್ನೂರಿಂದ ಮುನ್ನೂರು ಜನರಿಗೆ ಅಲ್ಲಿ ಇರಾಕೆ ಅವಕಾಶ ಮಾಡಿಕೊಟ್ಟಾರೆ ಸರ್.
ಅದು ಯಾರಿಗೆ ಮಾಡಿದ್ರಿ?
ಈಗ ಆಲ್ರೆಡಿ ನಮ್ಮ ನನ್ನ ವಾರ್ಡ್ನಾಗ ಸರ್.
ಎಲ್ಲಿ? ಎಲ್ಲಿ?
ನಾನು ಅವಾಗ ಅದನ್ನ ಸುಮ್ಮನೆ ನೋಡಕ್ ಹೋದ್ರೆ ನಾನು ಅವಶ್ಯ ಶಬ್ದ ನಿನ್ ಸರ್ ನಮ್ಮ ಮನೆಗೆ ಬಂದಿವಿ ಸರ್, ನೀ ಏನು ಮೆಂಬರ್ ಅಲ್ಲ, ನೀನ್ ಏನು ಮೆಂಬರ್ ಅಂತ ಅಂದಾಗ ನಾವು ಸುಮ್ಮನೆ ಮನೆಗೆ ಬಂದಿವಿ ಸರ್. ಅವಾಗ ಆ ಮನೆಗಳೆಲ್ಲ ಕಟ್ಕೊಂಡ್ ಬಂದ್ರೆ ಅವು ಆ ಮನೆಗಳು ಕಟ್ಕೊಂಡ್ರೆ ಏನ್ ಮಾಡೋದು ಸರ್?
ಅದರ ಬಗ್ಗೆ ನೋಡ್ರಿ, ಚರ್ಚೆ ಬಂದಾಗ, ಅದರ ಬಗ್ಗೆ ಬಂದಾಗ ಮಾಡ್ಲಿ ಅವರು, ಬೇಡ ಅನ್ನಂಗಿಲ್ಲ.
ಇಲ್ಲ ಸರ್, ಅದನ್ನು ಅದನ್ನು ಸ್ಲಮ್ ಅಂತ ನಮ್ಮಿಂದ ಘೋಷಣೆ ಮಾಡಕ್ಕೆ ಒಂದು ತಡ ಮಾಡಿಬಿಟ್ರೆ ಅವ್ರು ಮುಂದಿನ ಪ್ರೊಸೀಜರ್ ಮಾಡ್ತಾರೆ ಸರ್ ಅವರು.
ನೋಡ್ರಿ, ಎಲ್ಲಿ ಸ್ಲಮ್ ಅಂತ ಇಲ್ಲಿ ಕುಂತು ಮಾಡಕ್ ಆಗೋದಿಲ್ಲ. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಲಿ.
ಅದೇ ಸರ್, ಅವ್ರಿಗೆ ವಯಸ್ಸು ಸರ್ ಅದನ್ನ.
ಅವ್ರು ವಹಿಸೋದಿಲ್ಲ. ಈಗ ಹೇಳ್ತಾ ಇದೀನಿ, ಇ ಒ ಹೋಗ್ಬೇಕು, ಅಧ್ಯಕ್ಷ ಹೋಗ್ಬೇಕು.
ಹಾಂ ಸರ್.
ಅಧ್ಯಕ್ಷ ಹೋಗ್ಲಿ, ಇ ಒ ಹೋಗ್ಲಿ, ಹೋಗಿ ನೋಡ್ಕೊಂಡು ಕನ್ವಿನ್ಸ್ ಆದ್ರೆ ನೆಕ್ಸ್ಟ್ ಮೀಟಿಂಗ್ನಾಗ ಇಡ್ರಿ. ನೆಕ್ಸ್ಟ್ ಮೀಟಿಂಗ್ ಅದ್ರ ಬಗ್ಗೆ ಚರ್ಚೆ ಆಗಲಿ. ನೀವೇನಪ್ಪ ಅಂದ್ರೆ ಆಲ್ ಆಫ್ ಸಡನ್ ಇಲ್ಲಿ ಕುಂತೆಲ್ಲ ಸ್ಲಮ್ ಅಂತ ಡಿಕ್ಲೇರ್ ಮಾಡ್ರಿ, ನೋಡ್ಲಾರ್ದ ಅಂದ್ರೆ ಮಾಡಕ್ಕಾಗುತ್ತಾ ಯಾವ?
ನಮಗೆ ಹೆಚ್ಚಿನ ಅದ ಸರ್ ಅದು.
ಹಾ, ಜಾಗ ನೋಡ್ಕೊಂಡು ಬರ್ಲಿ, ನೋಡ್ಕೊಂಡು ಮಾಡ್ತಾರೆ.
ಅದೇ ಸರ್, ನೋಡಿದೆ ಸರ್, ನೋಡಿ ನೋಡಿ ತೀರ್ಮಾನ.
ಹಾ, ಓಕೆ.
ಇದಕ್ಕೆ ಮಧ್ಯಪ್ರವೇಶಿಸಿದ ಸದಸ್ಯರೊಬ್ಬರು ಸ್ಲಂ ಬೋರ್ಡ್ನಿಂದ ಹಕ್ಕುಪತ್ರ ಕೊಡಲಾಗಿದೆ, ಅಲ್ಲಿ ಬಡವರು ವಾಸಿಸುತ್ತಾ ಇದ್ದಾರೆ, ಅನಧಿಕೃತ ಎಂದು ಕಂಡು ಬಂದವರನ್ನು ಪುರಸಭೆ ಹಾಗೂ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ಜಂಟಿ ಸರ್ವೆ ನಡೆಸಿ ಪತ್ತೆ ಹಚ್ಚಿ ಮುಂದಿನ ಕ್ರಮ ಜರುಗಿಸಿ ಎಂದು ಒತ್ತಾಯಿಸಿದರು. ಇದಕ್ಕೆ ಉತ್ತರಿಸಿದ ಸ್ಲಂ ಬೋರ್ಡ್ ಅಧಿಕಾರಿಗಳು ಹಕ್ಕುಪತ್ರಗಳನ್ನು ಕೊಟ್ಟಿದ್ದು ಅಲ್ಲಿ ವಾಸಿಸುತ್ತಿರುವ ಸ್ಥಳೀಯರೇ ಅಲ್ಲವೇ ಎಂಬುದನ್ನು ಪುರಸಭೆ ಅಧಿಕಾರಿಗಳೊಂದಿಗೆ ಪರಿಶೀಲನೆ ನಡೆಸಿ ಅನಧಿಕೃತವೆಂದು ಕಂಡು ಬಂದವರ ಹಕ್ಕುಪತ್ರಗಳನ್ನು ರದ್ದುಗೊಳಿಸುತ್ತೇವೆ ಎಂದು ಹೇಳಿದರು. ಪಟ್ಟಣದ ಕೆರೆಯ ಅಭಿವೃದ್ಧಿ ವಿಷಯ ಪ್ರಸ್ತಾಪವಾದಾಗ ಸದಸ್ಯ ವೀರೇಶ್ ಹಡಲ್ಗೇರಿ, ಶಿವಪ್ಪ ಶಿವಪುರ್ ಮೊದಲಾದವರು ಕೆರೆಯ ಒತ್ತುವರಿ ತೆರವುಗೊಳಿಸಿ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಬೇಕು, ಈಗಾಗಲೇ ಫುಟ್ಪಾತ್ ಇದ್ದು ಅಭಿವೃದ್ಧಿ ವಿಷಯದಲ್ಲಿ ಯಾರದ್ದೇ ಮಾರ್ಜಿ ಕಾಯಬೇಡಿ ಎಂದು ತಿಳಿಸಿದರು. ಅಂತಿಮವಾಗಿ ಅಧಿಕಾರಿಗಳೊಂದಿಗೆ ಸದಸ್ಯರು ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಶಾಸಕರು ಸೂಚಿಸಿದರು. ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದರ್ ಮಾತನಾಡಿ, ಐದು ಕೋಟಿ ರು ಪ್ರಸ್ತಾವನೆ ಕೆರೆ ಅಭಿವೃದ್ಧಿಗೆ ಸಲ್ಲಿಸಲಾಗಿದೆ.
ಹೇಳಿ ಇವಾಗ ಸಾಹೇಬ್ರ ನೇತೃತ್ವದಾಗೆ ಸಾಹೇಬ್ರ ಇವಾಗ ಐದು ಕೋಟಿ ರೂಪಾಯಿ ಅನುದಾನಕ್ಕ ಮಾನ್ಯ ಮುಖ್ಯಮಂತ್ರಿಗಳಿಂದ ವಿಶೇಷ ಅನುದಾನಕ್ಕ ಕೇಳಿದ್ವಿ. ಅದು ಸಹಿಯಾಗಿ ಎಫ್ ಪಿ ಒಳಗೆ ಬಂದು ಬಿದ್ದಿದೆ. ಅಲ್ಲಿಂದ ಈಗ ಐದು ಕೋಟಿ ರೂಪಾಯಿ ಮೂಲಭೂತ ಸೌಲಭ್ಯ, ಐದು ಕೋಟಿ ರೂಪಾಯಿ ಕೆರೆ ಅಭಿವೃದ್ಧಿ ಕೇಳಿದ್ವಿ ಮುದ್ದೇಬಿಹಾಳ ಪಟ್ಟಣಕ್ಕೆ. ಅದೇ ಅದೇ ರೀತಿಯಾಗಿ ಆಗಿದೆ. ಅದನ್ನು ಎಫ್ ಪಿದಿಂದ ಅಲಾಟ್ಮೆಂಟ್ ಆಗಿ ನಮಗೆ ಅಲೋಕೇಶನ್ ಬಂತು ಅಂದರೆ ಅದಕ್ಕೊಂದು ಆಕ್ಷನ್ ಪ್ಲಾನು ನೀವೆಲ್ಲ ಸರ್ವ ಸದಸ್ಯರು ಕೂಡಿ ಒಂದು ಪ್ಲಾನ್ ಮಾಡಿ ಅದನ್ನು ಏನು ಮಾಡಬೇಕು ಪೂರ್ವ ನಿಯೋಜಿತವಾಗಿ
ಅದನ್ನೇ ಅದನ್ನೇ ಮಾಡ್ತಾರೆ. ಚರಂಡಿ ನೀರು ಸರ್, ಊರ್ ಚರಂಡಿ ನೀರು ಅದಕ್ಕೆ ಹೋಗುತ್ತೆ.
ಅದನ್ನ ಹೇಳಿದರೆ ಅದನ್ನ ಪೂರ್ವ ನಿಯೋಜಿತವಾಗಿ ಆ ಆ ಮೊದಲು ಎಫ್ ಡಿ ಬಿಲ್ ಅಲೋಕೇಶನ್ ಮಾಡಿಕೊಂಡು ಫಸ್ಟ್ ಅಲಾಟ್ಮೆಂಟ್ ತರೋಣ.
ಈಗ ಎಷ್ಟಿದೆ ನಿಮ್ಮ ಹತ್ರ ದುಡ್ಡು ಅಷ್ಟು?
ನಮ್ಮಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ಇದೆ.
ಈಗ ಒಂದು ಕೋಟಿ ಐವತ್ತು ಲಕ್ಷ ಇದೆ. ಈಗ ನೀಲಿ ನಕ್ಷೆ ತಯಾರು ಮಾಡಕ್ಕೆ ಏನ್ ತೊಂದರೆ ಇಲ್ಲ.
ಹೌದು.
ನೀಲಿ ನಕ್ಷೆ ಒಂದು ರೆಡಿ ಮಾಡ್ರಿ, ಅದಕ್ಕೆ ವಾಕಿಂಗ್ ಟ್ರ್ಯಾಕ್ ಚೆನ್ನಾಗಿ ಮಾಡ್ರಿ. ಸೈಡ್ ಆ ಕಡೆ ಮನಿಗಳು ಬರ್ತಾವಲ್ಲ, ಅಲ್ಲಿ ಏನಪ್ಪಾ ಅಂದ್ರೆ ಸರ್ವೆ ಮಾಡಿಸ್ರಿ. ಸರ್ವೆ ಮಾಡಿಸಿ ಅಲ್ಲೊಂದು ಪ್ರೊಟೆಕ್ಷನ್ ವಾಲ್ ಮಾಡಿ, ಟೋಟಲ್ ಸರ್ವೆ ಮಾಡಿ ಅಲ್ಲೊಂದು ಪ್ರೊಟೆಕ್ಷನ್ ವಾಲ್ ಹಾಕ್ರಿ. ಅಲ್ಲಿ ಮೊದಲ ಯಾರು ನೋಟ್ ಮಾಡ್ಕೋತಾ ಇದ್ದಾರೆ?
ಸರ್, ಒಟ್ಟ ಸರ್, ಆ ಕೆರೆ ಏರಿಯಾ ಎಷ್ಟದ ಅದನ್ನ ಸರ್ವೆ ಮಾಡಿ ಟೋಟಲ್ ರಿಮೂವ್ ಮಾಡಿ ಕಂಪ್ಲೀಟ್ ಡೆವಲಪ್ಮೆಂಟ್ ಆಗ್ಬೇಕು ಸರ್.
ಕೆರೆ ಒತ್ತುವರಿ ಆಗಿಲ್ಲ ಅಂತ ಹೇಳಿ ಈಗ ಹಿಂದಿನ ಇದರಲ್ಲಿ ಒಂದು ರಿಪೋರ್ಟ್ ಹಾಕಿದ್ದಾರೆ. ಯಾರು ಹಿಂದಿನ ಅವಧಿಯಲ್ಲಿ ಒಂದು ರಿಪೋರ್ಟ್ ಬಂದಿದೆ. ನಾವು ಸುಮ್ಮನೆ ವ್ಯಾಜ್ಯಕ್ಕೆ ಇಳೋದು ಬೇಡ. ಆ್ಯಕ್ಚುಲಿ ಏನು ಸಾಧ್ಯ ರಿಮೂವ್ ಮಾಡ್ಸಕ್ಕೆ ಸಾಧ್ಯ ಇದೆ ಅದನ್ನು ಮಾಡಿಸೋಣ. ಮಾಡಿಸಲಾರ್ದಂಥ ಪರಿಸ್ಥಿತಿ ಇದ್ದಿದ್ದಕ್ಕೆ ರಿಸ್ಟ್ರಿಕ್ಟ್ ಮಾಡಿ ಅಲ್ಲಿ ಪ್ರೊಟೆಕ್ಷನ್ ವಾಲ್ ಹಾಕೊಂಬಿಡಿ ಅಂತ ಹೇಳಿದ್ವಿ. ಹಾ, ಅಲ್ಲಿ ಪ್ರೊಟೆಕ್ಷನ್ ವಾಲ್ ಅಂದರೆ ಅದು ಮೆಸನ್ರಿ ವಾಲ್, ಚೆನ್ನಾಗಿ ಮೇಸನ್ರಿ ವಾಲ್ ಕಟ್ಟಿ ಆ ಮಂದಿ ಸ್ಲೈಡು ಆಗ್ಬಾರ್ದು ಅಥವಾ ಅವರಿಗೆ ತೊಂದರೆ ಆಗ್ಬಾರ್ದು. ಅದ್ರ ಮೇಲೆ ಭಾಳ ಅಲ್ಲಿ ವಾಕಿಂಗ್ ಟ್ರ್ಯಾಕ್ ಮಾಡಿ, ಅದ್ರ ಮೇಲೆ ಆಲ್ ಅರೌಂಡ್ ವಾಕಿಂಗ್ ಟ್ರ್ಯಾಕ್ ಮಾಡಿ. ಆಮೇಲೆ ಈ ಅಮ್ಮ ಹೇಳಿದಲ್ಲ ಎಲ್ಲ ಗಲೀಜ್ ಬರ್ತಂತ, ಆ ಗಲೀಜನ್ನ ಬೈಪಾಸ್ ಮಾಡೋದಕ್ಕೆ ಒಂದು ಡ್ರೈನ್ ಅದರಲ್ಲಿ, ಅದು ಕ್ಲೋಸ್ಡ್ ಡ್ರೈನ್. ಅಲ್ಲೇ ಪೈಪ್ ಹಾಕೊಂಡು ಎಂ ಪಿ ತ್ರೀ ಪೈಪ್ ಹಾಕಿ ಅದನ್ನು ಥ್ರೂ ಆ್ಯಂಡ್ ಥ್ರೂ ಪಾಸ್ ಮಾಡೋದು ಕೆರೆಯಿಂದ. ಅಲ್ಲಿ ಅದು ಗಲೀಜಾದ ಕೆರೆಗೆ ಬರ್ಲಾರ್ದಂಗೆ. ಫಸ್ಟ್ ಸ್ಟೆಪ್ನಾಗೆ ಒಂದು ಸಣ್ಣ ಫಿಲ್ಟರಿಂಗ್ ಟ್ಯಾಂಕ್, ಅದೆಲ್ಲ ಹೊಲಸು ಬಂದು ಅಲ್ಲಿ ಬೀಳ್ತೈತಿ. ಹೊಲಸಂದ್ರೆ ಮಣ್ಣು ಗಿಣ್ಣು ಬಂದಿದ್ದು ಅಲ್ಲಿ ಸೆಟ್ಲ್ ಆಗ್ತದೆ. ಅದು ಆದಮೇಲೆ ಪೇಪರ್ ಹೋದು ಅಲ್ಲಿ ಅರೆಸ್ಟ್ ಆಗ್ತದೆ. ಅಲ್ಲಿಂದ ಒಂದು ಮತ್ತೊಂದು ಹೊಂಡಕ್ಕೆ ಬರ್ತದೆ. ಆ ಹೊಂಡದಾಗಿಂದ ಬಿದ್ದು ತಿಳಿ ನೀರು ಕೆರೆಗೆ ಬರೋದು. ಸೊ ಈ ಮೂರು ಸ್ಟೆಪ್ನಲ್ಲಿ ಅದನ್ನೇನು ಬೆಂಗಳೂರಲ್ಲಿ ಜಪಾನ್ ಮಾದರಿ ಅಂತ ಹೇಳ್ತಾರೆ, ಅದನ್ನು ಮಾಡಿಸೋದಕ್ಕೆ ಪ್ಲ್ಯಾನ್ ಮಾಡೋಣ, ವಾಕಿಂಗ್ ಟ್ರ್ಯಾಕ್ ಮಾಡೋಣ, ಅದನ್ನು ಬ್ಯೂಟಿಫೈ ಮಾಡೋಣ. ಯಾವ್ದು ಇದ್ರಂತ ಎನ್ಕ್ರೋಚ್ಮೆಂಟ್ ತೆಗ್ಸೋಣ.
ಅದೇ ಸರ್, ಅತಿಕ್ರಮಣ ಅತಿಕ್ರಮಣ ಹೊಂದಿದ್ದ ಕೆರೆ ಪ್ರದೇಶದ ಎಲ್ಲ ರಿಮೂವ್ ಮಾಡಿರ್ತಾರೆ ಅಷ್ಟೇ.
ಸಾಯಂಕಾಲ ಒತ್ತುವರಿ ಹಾ
ಕೆರೆ ಸುತ್ತಮುತ್ತ ಏನು ಎನ್ಕ್ರೋಚ್ಮೆಂಟ್ ಮಾಡಿದ್ರೆ ಅದೆಲ್ಲ ರಿಮೂವ್ ಆಗುತ್ತೆ ಸರ್.
ಆಯ್ತು, ತೆಗ್ಸೋಣ, ಅದನ್ನ ತೆಗ್ಸೋಣ.
ಹಾಂ
ಮೊದಲು ಅದಕ್ಕೆ ಪ್ಲಾನ್ ಮಾಡಿ ಇಲ್ಲಿ ಒಪ್ಪಿಗೆ ತಗೊಳ್ಳೋಣ. ಅಧ್ಯಕ್ಷರ ಇಟ್ಕೊಂಡು ಎಲ್ಲಾನು ನಿಮ್ಮನ್ನೆಲ್ಲ ಇಟ್ಕೊಂಡು ಒಂದು ಒಪ್ಪಿಗೆ ತಗೊಳ್ಳೋಣ.
ಹಾಂ
ಅಲ್ಲಿ ಏನಾದ್ರು ನಿಮ್ಗೆ ಇನ್ನೂ ಹೆಚ್ಚಿನ ಐಡಿಯಾ ಸಿಕ್ಕರು ಅದನ್ನು ಇನ್ಕಾರ್ಪೊರೇಟ್ ಮಾಡೋಣ. ಮಾಡಿ ಅದಕ್ಕೆ ಎಸ್ಟಿಮೇಟ್ ಮಾಡಿ ಟೆಂಡರ್ ಕರೆಕ್ಟ್ ಪ್ರೊಸೆಸ್ ಸ್ಟಾರ್ಟ್ ಮಾಡೋಣ.
ಓಕೆ.
ಈಗ ಆಲ್ರೆಡಿ ವಾಕಿಂಗ್ ಟ್ರ್ಯಾಕ್ ಇಲ್ಲ, ವಾಕಿಂಗ್ ಟ್ರ್ಯಾಕ್ ಆದ ಸರ್ ಅಲ್ಲಿ.
ಅದನ್ನೇ ಹೇಳಿದ್ದೆ.
ಈಗ ಆಲ್ರೆಡಿ ವಾಕಿಂಗ್ ಟ್ರ್ಯಾಕ್ ಆದ. ಅದನ್ನ ಎಂಟು ಸುತ್ತ ಅದನ್ನ ಜಾಗ ಎಷ್ಟು ಅದನ್ನ ಮ್ಯಾಪ್ ಮಾಡಿ ಅದನ್ನ ಅಳೆದು ಸರ, ಅದನ್ನ ಕೆರೆ ಜಾಗ ಎಷ್ಟು ಅದನ್ನ ಸುತ್ತಮುತ್ತ ಅದನ್ನ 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 ತೆರೆದು ಅದನ್ನ ಮುಚ್ಚ.
ಅದೇ ರೀ, ಈಗ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಐತಿ, ಅದರ ಪ್ರಕಾರನೇ ಮಸ್ಟ್ ಅಂಡ್ should ಅದನ್ನ ಸರ್ವೆ ಸಿಟಿ ಸರ್ವೆದಲ್ಲಿ ಅದನ್ನ ಪ್ಲಾನ್ ಮಾಡಿ ಒಂದು ಬಾರ್ಡರ್ ಫಿಕ್ಸೇಷನ್ ಮಾಡಿ ಅದನ್ನ ಅನ್ನೋದು ನೀವು ಪ್ಲಾನ್ ಮಾಡಿ ಅದನ್ನ ಇದು ಮಾಡಿ.
ಈಗ ಆಲ್ರೆಡಿ ವಾಕಿಂಗ್ ಟ್ರ್ಯಾಕ್ ಆದ ಸರ್, ಆಲ್ರೆಡಿ ವಾಕಿಂಗ್ ಟ್ರ್ಯಾಕ್ ಆದ.
ಇನ್ನು ಬೇರೆ ಯಾವ್ದು ಉಳಿದಿದ್ರು ಅದ್ರ ಜನರಿಗೆ ಅನುಕೂಲ ಆಗಂತ ಕೆಲಸ ಮಾಡಿ.
ನೆಕ್ಸ್ಟ್ ಕುಂಟೋಜಿ ಗ್ರಾಮದ ಸರ್ವೆ ನಂಬರ್ ಎರಡ್ ನೂರ ಹನ್ನೊಂದರ ಆಸ್ತಿಯ ಆಶ್ರಯ ಯೋಜನೆಗೆ ಜಮೀನು ಜಮೀನು ಐತಿ, ಅದ್ರ ಬಗ್ಗೆ ಅದನ್ನ ಚರ್ಚೆ ಮಾಡಿ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಕುಂಟೋಜಿ ಸರ್ವೆ ನಂಬರ್ದಾಗ ಐತಿ.
ಮಾಡಿ ಸರ್, ಮಾಡ್ರಿ. ಯಾವ ದಿವಸ ಇಲ್ಲ.
ಇನ್ನುಳಿದಂತೆ UGD ಮುಂದುವರಿದ ಕಾಮಗಾರಿ ಕೈಗೊಳ್ಳಲು ಮೂವತ್ನಾಲ್ಕು ಪಾಯಿಂಟ್ ನಾಲ್ಕು ಜೀರೋ ಕೋಟಿ ರು ಅನುದಾನ ಕೆಯುಆರ್ಡಿಎಫ್ಎಸ್ಸಿ ಯೋಜನೆ ಅಡಿ ಬಂದಿದೆ. ಹೊಸ ಕಾಮಗಾರಿ ಕೈಗೊಳ್ಳಲು ಸದಸ್ಯರ ವಿಶ್ವಾಸದೊಂದಿಗೆ ಸರ್ವೆ ಮಾಡಿಸಲಾಗುತ್ತದೆ ಎಂದರು.
U G D ಬಗ್ಗೆ ಈಗ ಹಳೆ ಸ್ಕೀಮ್ ಬದಲಾಗಿ ಈಗ ಹೊಸ ಸ್ಕೀಮನ್ನು ನಮ್ಮಲ್ಲಿ ತಗೊಂಡಿದ್ದಾರೆ. ಅದು ಏನಾಗಿದೆ ನಾನು ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ. ಈಗ ಏನಾಗಿದೆ ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ. ಸುಮ್ಮನೆ ಏನಪ್ಪಾ ಅಂದ್ರೆ ಮತ್ತೆ ಅದು ಇದೇ ರೀತಿ ಪ್ರಾರಂಭ ಆಗ್ತದೆ, ಚರ್ಚೆಗಳು ಪ್ರಾರಂಭ ಆಗ್ತವೆ. ಬೇಡ, ನಾ ಮಾಡಿದ ತಪ್ಪೆ, ಇನ್ನೊಬ್ಬ ಮಾಡಿದ ತಪ್ಪೇ ತಪ್ಪೆ. ಆ ತಪ್ಪಿಗೆ ಮತ್ತೆ ಈಗ ಸರಿಪಡಿಸುವಂಥದ್ದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಫೈನಲ್ ಬಿಲ್ ತಗೊಂಡು ಅವರೆಲ್ಲ ಹೋಗ್ಬಿಟ್ಟಿದ್ದಾರೆ. ನಮ್ದೇನಪ್ಪ ಅಂದ್ರೆ ಈಗ ಉದ್ದೇಶ, ಈ ಹೊಸ ಯೋಜನೆಯಲ್ಲಿ ನಾವು ಅಡಿಷನಲ್ ಆಗಿ ಅದನ್ನ ಪ್ರೋಗ್ರಾಮ್ ತಗೊಂಡಿದ್ದೀವಿ. ಎಲ್ಲೆಲ್ಲಿ ಅದನ್ನ ರೆಕ್ಟಿಫೈ ಮಾಡಬೇಕಾಗಿದೆ ಆ ಕಾಂಪೋನೆಂಟ್ ಅನ್ನು ಸೇರಿಸಿ ಮಾಡ್ತೀನಿ ಅಂತ ಅವ್ರು ಬಂದು ಒಪ್ಕೊಂಡು ಹೋಗಿದ್ದಾರೆ. ಅದನ್ನ ಮಾಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಅದನ್ನ ಎಷ್ಟು ಎಷ್ಟು ಐತೆ ಈಗ ಯೋಜನೆ ಸ್ವಲ್ಪ ಹೇಳ್ರಿ.
ಮೂವತ್ನಾಲ್ಕು ಕೋಟಿ ನಲವತ್ತು ಲಕ್ಷ ಸರ್ ಹೊಸ ಯೋಜನೆ ಐತಿ. ಇದನ್ನ K U R D F ನಿಂದ ಬರ್ತಾ ಇದೆ ಈ ಯೋಜನೆ. ಈ ಯೋಜನೆಗೆ ಎಲ್ಲ ವಾರ್ಡ್ ಸದಸ್ಯರು ಕೂಡ ಸರ್ವೆ ಮಾಡಕ್ಕೆ ನಿಮ್ಮ ಸ- ನಿಮ್ಮ ನಿಮ್ಮ ಹಂತದಲ್ಲೇ ನೀವು ಸರ್ವೆ ಮಾಡಕ್ಕೆ ಕಳಿಸಿದ್ವಿ ಸರ್. ಅವರು ಅವರೆಲ್ಲ ಎಕ್ಸಿಸ್ಟೆನ್ಸಿ ಇಟ್ಕೊಂಡು ನೆಕ್ಸ್ಟ್ ಏನು ಫರ್ದರ್ ಸಿಟಿ ಡೆವಲಪ್ಮೆಂಟ್ ಎಷ್ಟು ಆಗ್ತಾ ಇದೆಯಲ್ಲ ಅದ್ರ ಪ್ರಕಾರ ನಾವು ನೀವು ವರದಿ ಕೊಡೋದು ಹೇಳಿದ್ರೆ ಆ ವರದಿ ಪ್ರಕಾರ ಮಾಡಿ.
ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಅರ್ಹರಲ್ಲದವರಿಗೆ ಮನೆ ಹಂಚಿಕೆ ಮಾಡಲಾಗಿದ್ದು ಅದನ್ನು ರದ್ದುಗೊಳಿಸಬೇಕು ಎಂದು ನಾಮನಿರ್ದೇಶಿತ ಸದಸ್ಯ ಗೋಪಿ ಮಡಿವಾಳರ್ ಆಗ್ರಹಿಸಿದರು.
ಕನಿಷ್ಠ ನಾಲ್ಕರಿಂದ ಐದು ವರ್ಷ ಆಯ್ತು ಬಡವರಿಗೆ ಮನೆ ವಂಚಿತ ಆಗಿದೆ ಸರ್. ಯಾರೂ ಫಲಾನುಭವಿಗಳಾಗಿ ಆಯ್ಕೆ ಆಗಿಲ್ಲ. ಅದಕ್ಕೆ ತಾವು ವಿಶೇಷವಾಗಿ ಇದನ್ನು ಲೇಔಟ್ ಮಾಡಿ ಆ, ಬಡವರಿಗೆ ಮ- ನಿವೇಶನ ಹಂಚಬೇಕಾಗಿ ವಿನಂತಿ.
ಕುಡಿಯುವ ನೀರು, ಚರಂಡಿ ಸಮಸ್ಯೆ, ಪೌರಕಾರ್ಮಿಕರ ಸಮಸ್ಯೆಗಳ ಕುರಿತು ಚರ್ಚೆಯನ್ನು ನಡೆಸಲಾಯಿತು. ಖಾಸಗಿ ಹೋಟೆಲ್ಗಳಿಗೆ ಕೊಟ್ಟಿರುವ ನೀರಿನ ನಳದ ಸಂಪರ್ಕಗಳಿಗೆ ಮೀಟರ್ ಅಳವಡಿಸಬೇಕು. ದೇವೂರು ಜಾಕ್ವೆಲ್ನ ಎಕ್ಸ್ಪ್ರೆಸ್ ಫೀಡರ್ ಲೈನ್ ಮೇಲೆ ಬೇರೆ ಸಂಪರ್ಕ ಕೊಡಬೇಡಿ. ಅಂತಹ ಅನಧಿಕೃತ ಲೈನ್ ಕೊಟ್ಟಿದ್ದಕ್ಕಾಗಿ ಸಂಪರ್ಕ ಸ್ಥಗಿತಗೊಳಿಸಿ ಎಂದು ಶಾಸಕರು ಸೂಚಿಸಿದರು.
ಒಂದು ಫೀಡರ್, ಈ for example I P feeder ಇರ್ತವೆ, ಒಂದು ನಾಲ್ಕೈದು ಫೀಡರ್ ಇರ್ತಾವೆ ಒಂದು ಬ್ಯಾಂಕ್ ಮೇಲೆ. ಅದೇನಾದ್ರೂ ಆ ಆ ಆ ಫೀಡರ್ ಟ್ರಬಲ್ ಇಂದ ಬ್ಯಾಂಕ್ ಏನಾದ್ರು ಟ್ರಿಪ್ ಆದ್ರೆ ಅವಾಗ ಇದು ಕೂಡ ಹೋಗಿರಬಹುದು. ಅದು ಆಕ್ಚುಲಿ ಕೆ ಪಿ ಸಿ ಬರ್ತಾ ಅವ್ರಿಗೆ ಮಾತಾಡಿದ್ದೀನಿ, ಅದೇನಾದ್ರು ರಿಲೀಸ್ ಏನಾದ್ರು ಇದ್ರೆ ಸಮಸ್ಯೆ ಪರಿಹರಿಸ್ಕೊಡ್ರಿ ಅಂತ ಹೇಳಿ.
ಅಲ್ಲಿ ಒಂದ್ ಸ್ವಲ್ಪ ನಾವು ಸರ್ವೆ ಮಾಡಿ ಸರ್ವೆ ಅಲ್ಲೇ ಐತಿ.
ಇಲ್ಲಿ ಕೆಲವು ಒಂದಿಬ್ರು ಹಚ್ಕೊಂಡಿರ್ಬೋದು. ಅಲ್ಲಿ ಜಾಕ್ವೆಲ್ ಹತ್ರ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅನ್ಅಥರೈಸ್ಡ್, ಅವ್ರಿಗೆ ಆರ್ ಆರ್ ನಂಬರ್ಸ್ ಇಲ್ಲ. ಅವರು ಈಗ ಅಲ್ಲಿಗೆ ಹುಕ್ ಹಾಕಿ ಡ್ರಾ ಮಾಡಿ ಅಲ್ಲಿ ಏನಪ್ಪಾ ಅಂದ್ರೆ ತಮ್ಮ ಗದ್ದೆಗಳಿಗೆ ನೀರು ಬಿಟ್ಕೊಂತ ಇದ್ದಾರೆ. ನೀವು ಅದನ್ನು ನಿಲ್ಲಿಸದೆ ನಮಗೆ ಕ್ವಾಲಿಟಿ ಪವರ್ ಬರೋದಿಲ್ಲ, ಮೋಟರ್ ಸ್ಟಾರ್ಟ್ ಮಾಡೋಕ್ಕಾಗೋದಿಲ್ಲ ಅನ್ನೋದು ಅವ್ರದ್ದು.
ಸ್ಟಾರ್ಟರ್ ನಾವು ಹೋಗಿ ಆನ್ ಮಾಡ್ತೇವಲ್ಲ, ಯಾವಾಗ ಅದಕ್ಕೆ ಫುಲ್ ವೋಲ್ಟೇಜ್ ಇರೋದಿಲ್ಲ, ಆಟೋಮೆಟಿಕ್ಲಿ ಅದೇನ್ ಮಾಡುತ್ತೆ, ಮ್ಯಾಗ್ನೆಟ್ ಬಿಟ್ಬಿಡುತ್ತೆ, ಗೊತ್ತಾಯ್ತಾ? ಹೌದಿಲ್ಲ? ಕೆಂಟ ಬಿಟ್ಬಿಡುತ್ತೆ. ಆ ಬಿಡೋದಕ್ಕೆ ಸ್ಪಾರ್ಕ್ ಬರುತ್ತೆ. ಅದಕ್ಕೆ ಅವ್ರು ಸ್ಪಾರ್ಕ್ ಆಗುತ್ತೆ ಅಂತಾರೆ. ಸ್ಟಾರ್ಟರ್ ಆನ್ ಮಾಡಕ್ ಹೋದ್ಮೇಲೆ ಸ್ಪಾರ್ಕ್ ಆಗುತ್ತೆ ಅಂತಾರೆ ಅವ್ರ ಭಾಷೆದಲ್ಲಿ. ನಿಮಗೆ ಟೆಕ್ನಿಕಲಿ ಗೊತ್ತಿದೆ, ವೋಲ್ಟೇಜ್ ಡ್ರಾಪ್ ಆಗಿರುತ್ತೆ, ಸ್ಟಾರ್ಟ್ ಆಗೋದಿಲ್ಲ.
ಸಭೆಯಲ್ಲಿ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೆಗಿನಾಳ್, ಸದಸ್ಯ ನಾಮನಿರ್ದೇಶಿತ ಸದಸ್ಯರು ಇದ್ದರು. ಆಶ್ರಯ ಕಮಿಟಿಗೆ ನಾಮನಿರ್ದೇಶಿತರಾದ ಸದಸ್ಯರನ್ನು ಸನ್ಮಾನಿಸಲಾಯಿತು. ಸ್ಲಂ ಬೋರ್ಡ್ ನಿವಾಸಿಗಳ ಮನವಿ. ಸ್ಲಂ ಬೋರ್ಡ್ನಿಂದ ಹಕ್ಕುಪತ್ರ ನೀಡಿದ್ದು ತಮ್ಮನ್ನು ಒಕ್ಕಲೆಬ್ಬಿಸಲಾಗುತ್ತದೆ. ಬಡವರಾದ ನಮಗೆ ವಾಸಿಸಲು ಸೂರು ಇಲ್ಲ, ಇದ್ದವರನ್ನು ಒಕ್ಕಲೆಬ್ಬಿಸಬೇಡಿ ಎಂದು ಹಲವರು ಪುರಸಭೆ ಬಳಿ ಶಾಸಕರನ್ನ ಭೇಟಿಯಾಗಿ ಮನವಿಯನ್ನ ಮಾಡಿಕೊಂಡರು. ಪಿಎಸ್ಐ ಸಂಜಯ್ ತಿಪ್ರೆಡ್ಡಿ ಹಾಗೂ ಎಎಸ್ಐ ಪೊಲೀಸರು ಭದ್ರತೆಯನ್ನು ಒದಗಿಸಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.